ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ರಾಮಚಂದ್ರ. ನಾವು ಅಧಿಕಾರ ಎಂಬ ನಾಟಕವನ್ನು ನೋಡ್ತಾ ಇದ್ವಿ. ಇದೀಗ ಮುಂದುವರೆದ ಭಾಗವನ್ನು ಇದೀಗ ನೋಡೋಣ. ಈ ಹಿಂದಿನ ವಿಡಿಯೋದಲ್ಲಿ ಕವಿಕೃತಿ ಪರಿಚಯ, ಈ ಅಧಿಕಾರ ನಾಟಕದ ಪ್ರವೇಶ ಹಾಗೂ ಒಂದಷ್ಟು ವಿಚಾರಗಳನ್ನು ನಾವಿಲ್ಲಿ ಚರ್ಚೆ ಮಾಡಿದ್ವಿ. ಮುದುಕಿಯೊಡನೆ ಬಸವಣ್ಣನವರ ಮಾತುಕತೆ ಹಾಗೂ ರಾಜನ ಬಹುಪರಾಕ ಮಾಡುವಂತಹ ಒಂದು ಉದ್ಘೋಷಣೆ ಮಾಡುವಂತಹ ಹೊಗಳಿಕೆಗಳು ಮತ್ತು ಮಂಚನ ಕ್ರಮಿತ ಹಾಗೂ ಬಸವಣ್ಣನವರ ನಡುವೆ ನಡೆದಂತಹ ಒಂದು ವಾದ ವಿವಾದಗಳು, ಅದಕ್ಕೆ ಮಹಾರಾಜ ಬಿಜ್ಜಳ ಕೊಡುವಂತಹ ಉತ್ತರ. ಇಲ್ಲಿ ಬಸವಣ್ಣ ಕೀಲಿ ಕೈಯನ್ನು ವಾಪಸ್ ಕೊಡೋದಕ್ಕೆ ಹೋಗ್ತಾನೆ. ಆಗ ಅದನ್ನು ತಗೊಳ್ಳೋದಿಲ್ಲ ಅಂತ ಹೇಳಿದಾಗ ಏನು ಹೇಳ್ತೀಯ ಅಂತ ಹೇಳ್ತಾನೆ. ಆವಾಗ ಶಿವಾಲಯದಲ್ಲಿರುವಂಥ ಲಿಂಗಕ್ಕೆ ಅರ್ಪಿಸಿ ಹೋಗ್ತೇನೆ ಅಂತ ಬಸವಣ್ಣವ್ರು ಹೇಳಿದಾಗ ಬಿಜ್ಜಳ ದೇವರು, ಒಂದು ವರ್ಷ 4-5 ವರ್ಷದಿಂದ ನೀನು ಬರಲಿಲ್ಲ, ನಾನು ಯಾಕೆ ಅಂತ ಕೇಳಿಲ್ಲ, ಅಷ್ಟೇ ಇಲ್ಲ, ಬಿಜ್ಜಳನಿಗೂ ಮತ್ತು ಬಸವಣ್ಣನಿಗೂ ಮುರುಗಡೆಯಾಗಿದೆ ಅಂತ ಎಲ್ಲರೂ ಕೂಡ ಹಾಡ್ಕೊಳ್ತಾ ಇದ್ದಾರೆ, ಅಂಥದ್ರಲ್ಲೂ ಕೂಡ ನಾನು ಈ ಕೀಲಿಕೈಯನ್ನು ತೆಗೆದುಕೊಳ್ಳಿಲ್ಲ ಅಂತ ಹೇಳಿ ಅವ್ರು ಹೇಳ್ತಾರೆ. ಅದಕ್ಕಾಗಿ ಬಸವಣ್ಣ ಹೇಳುವಂಥ ಪ್ರತಿಕ್ರಿಯೆ ನೋಡಿ ಯಾವ ರೀತಿ ಇತ್ತು ಅಂತಂದರೆ, ನಾ ಮೊದಲೇ ಹೇಳಿದ್ದೆ ಧಣಿ, ನಾ ಭಂಡಾರದಲ್ಲಿ ದುಡಿಯೋದು ಬಿಜ್ಜಳ ಮಹಾರಾಜರ ಅನುಕೂಲತೆಗಾಗಿ ಅಲ್ಲ. ಆ ಸಂಪತ್ತು ರಾಜವಂಶದ ಸೊತ್ತಲ್ಲ, ಜನರ ಸೊತ್ತು. ಪ್ರಜೆಗಳ ಪಾಲಕ ಅಂತ ರಾಜನಿಗೆ ಅಲ್ಲಿ ಅಧಿಕಾರ ಅದ, ಅದರ ರಾಜನ ಮನೆಯವರಿಗೆ ಅಲ್ಲಿ ಪ್ರವೇಶವಿಲ್ಲ. ಬಸವಣ್ಣ ಹೇಳುವಂಥದ್ದು ನೋಡಿ, ನಾ ಮೊದಲೇ ಹೇಳಿದ್ದೆ ಧಣಿ, ನಾನು ಭಂಡಾರದಲ್ಲಿ ದುಡಿಯೋದು ಬಿಜ್ಜಳ ಮಹಾರಾಜರ ಅನುಕೂಲತೆಗಾಗಲ್ಲ, ನಾನು ಇಲ್ಲಿ ದುಡಿತಾ ಇರುವಂಥದ್ದು ಮಹಾರಾಜರ ಅನುಕೂಲತೆಗೆ ಅಲ್ಲ. ಆ ಸಂಪತ್ತು ಏನು, ಆ ಖಜಾನೆ, ಆ ಒಂದು ಆಸ್ತಿ ಹಣ ಇದೆಯಲ್ಲ, ಅದು ರಾಜವಂಶದ ಸೊತ್ತಲ್ಲ, ರಾಜವಂಶದ ವಸ್ತು ಅಲ್ಲ, ಅದು ಜನರ ಸೊತ್ತು, ಜನರ ತೆರಿಗೆಯಿಂದ ಬಂದಿರುವಂಥ ಒಂದು ಸಂಪತ್ತು, ಆಸ್ತಿ. ಅದು ಪ್ರಜೆಗಳ ಪಾಲಕ ಅಂತ ರಾಜನಿಗೆ ಅಲ್ಲಿ ಅಧಿಕಾರ ಅದ. ಒಬ್ಬ ಪ್ರಜೆಗಳಿಗೊಬ್ಬ ಅಧಿಕಾರಿ ಇರಬೇಕು ಅಂಥೇಳಿ, ಪ್ರಜೆಗಳನ್ನ ಪರಿಪಾಲಿಸುವಂಥೇಳಿ ರಾಜನಿಗೆ ಅಲ್ಲಿ ಅಧಿಕಾರ ಇದೆ. ಆದರೆ ರಾಜನ ಮನೆಯವರಿಗೆ ಅಲ್ಲಿ ಪ್ರವೇಶವಿಲ್ಲ. ರಾಜ ಮಾತ್ರ ಅಲ್ಲಿ ಬರಬಹುದು, ಆದರೆ ರಾಜನ ಮನೆಯವರು ಯಾರೂ ಕೂಡ ಅಲ್ಲಿ ಪ್ರವೇಶದಂತೆ ಇರಬೇಕಾಗತ್ತೆ ಅಂತ ಹೇಳ್ತಾರೆ. ಅದಕ್ಕೆ ಬಿಜ್ಜಳ ಹೇಳುವಂಥದ್ದು, ಅದೇನೇ ಇರಲಿ, ನಾ ಕೇಳೋ ಪ್ರಶ್ನೆಗೆ ನೆಟ್ಟಗೆ ಉತ್ತರ ಹೇಳು. ಬ್ಯಾರೆ ಯಾವನಾರ ಅರಸ ಆಗಿದ್ರೆ ನನ್ನಷ್ಟು ಸೆಡಲು ಬೀಳ್ತಿದ್ನೇನು?
ನೋಡಿ, ಇಲ್ಲಿ ಬಿಜ್ಜಳನಿಗೆ ಕೋಪ ಬರ್ತದೆ. ಅದೇನೇ ಇರಲಿ, ನಾ ಕೇಳೋ ಪ್ರಶ್ನೆಗೆ ನೆಟ್ಟಗೆ ಉತ್ತರ ಹೇಳು. ಬ್ಯಾರೆ ಯಾವನಾರೆ, ಬ್ಯಾರೆ ಅಥವಾ ಬೇರೆ ಬೇರೆ ಯಾರಾದರೂ ಅರಸ ಅಥವಾ ರಾಜ ಆಗಿದ್ದರೆ ನನ್ನಷ್ಟು ಸಡಲು ಬಿಡ್ತಿದ್ನಾ? ನೀನು 4-5 ವರ್ಷದಿಂದ ಅರಮನೆಗೆ ಬರಲಿಲ್ಲ, ಹಬ್ಬ ಹರಿದಿನಗಳಾದರೂ ಆದಾಗ ಮಾತ್ರ ಬರ್ತಾ ಇದ್ದೆ. ನಾನಾಗಿ ಬಿಡ್ತಾ ಇದ್ದೀನಿ, ಸಡಲು ಬಿಡ್ತಾ ಇದ್ದೀನಿ. ಆದರೆ ಬೇರೆ ಅರಸ ಏನಾದರೂ ಆಗಿದ್ದರೆ ಇಷ್ಟೊಂದು ನಿನಗೆ ಸಡಿಲತೆ ಬಿಡ್ತಾ ಇದ್ನಾ ಹೇಳು ಅಂತ ಪ್ರಶ್ನೆ ಮಾಡ್ತಾರೆ. ಅದಕ್ಕೆ ಬಸವಣ್ಣ ಹೇಳುವಂಥದ್ದು, ಇಲ್ಲ ದಣಿ, ಒಪ್ಕೋತೀನಿ, ಬಿಡ್ತಿದ್ದಿಲ್ಲ. ಹೌದು ದಣಿ, ನೀವು ಹೇಳ್ತಾ ಇರುವಂಥದ್ದು ಸರಿ, ನಾನು ಅದನ್ನು ಒಪ್ಕೊಳ್ತೀನಿ. ಯಾವ ಅರಸನ ಕೂಡ ಬಿಡ್ತಾ ಇರಲಿಲ್ಲ. ಬಿಜ್ಜಳ, ಹಂಗಾರ ನಾ ಹೇಳದ್ದು ಕೇಳು, ಹುಡುಗಾಟದಾಗ ಆದದ್ದು ಆಗಿವತ್ತು, ಮರ್ತು ಬಿಡು ಅದನ್ನು. ನನ್ನ ಮಗ ಎಬಡ ಅರಿವಿಗೇಡು. ನೋಡಿ, ಅದಕ್ಕೆ ಅವರ ಮಗನ ಬಗ್ಗೆ ಇಲ್ಲಿ ಹೇಳ್ತಾರೆ. ಯಾಕೆ ಬಸವಣ್ಣವರು ಇಲ್ಲಿ ಮೇಲೆ ಇಲ್ಲಿ ರಾಜನ ಮನೆಯವರಿಗೆ ಅಲ್ಲಿ ಪ್ರವೇಶ ಇಲ್ಲ ಅಂತ ಹೇಳ್ತಾರೆ ಅಂತಂದರೆ, ಆತನ ಬಿಜ್ಜಳನ ಮಗ ಅಲ್ಲಿಗೆ ಹೋಗಿರ್ತಾನೆ. ಹಾಗಾಗಿ ಅವನ ಮಗನನ್ನು ಕುರಿತು ಹೇಳ್ತಾ ಇದ್ದಾನೆ ಅಂತ ಅಂದ್ಕೊಂಡು ಬಿಜ್ಜಳ ರಾಜ ಹೇಳುವಂಥದ್ದು, ಹಂಗಾದ್ರೆ ನಾನು ಹೇಳಿದ್ದು ಕೇಳು, ಹುಡುಗಾಟದಾಗ ಆದದ್ದು, ಅವನೊಬ್ಬ ಹುಡುಗ, ಸಣ್ಣ ಹುಡುಗ, ಆದದ್ದು ಹಾಗೆ ಹೋತು, ಅದನ್ನು ಮರೆತು ಬಿಡು, ಅದನ್ನು ಎಷ್ಟು ದಿನ ಅಂತ ನೆನ್ಪಿಟ್ಕೊತೀಯ. ನನ್ನ ಮಗ ಒಬ್ಬ ಎಬಡ, ಎಬಡ ಅಥವಾ ಮೂರ್ಖ ಅಥವಾ ದಡ್ಡ ಅಂತ ಹೇಳ್ತೀವಿ. ಅವನೊಬ್ಬ ದಡ್ಡ, ಅರಿವಿಗೇಡಿ. ಅರಿವಿಗೇಡು ಅಂತಂದರೆ ತಿಳಿಗೇಡಿ ಅಂತ ಹೇಳ್ತೀವಿ. ತಿಳಿಗೇಡಿ ಅಥವಾ ಅವನಿಗೆ ಮತಿ ಇಲ್ಲ, ಅವನನ್ನು ನೀನು ಮರೆತು ಬಿಡು. ಮಂಚನ ಕ್ರಮಿತ ಅವಾಗ ಹೇಳುವಂಥದ್ದು ನೋಡಿ. ಇಲ್ಲೂ ಕೂಡ ಮಂಚನ ಕ್ರಮಿತ ದೊರೆಯನ್ನು ಓಲೈಸ್ಕೊಳ್ಳುತ್ತಾ ಬರ್ತಾನೆ. ಛೇ ಛೇ ಮಹಾಪ್ರಭು, ಏನು ಈ ಮಾತು? ಛೇ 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 ಛೇ, ಯಾಕೆ ಮಹಾಪ್ರಭು ಈ ರೀತಿ ಮಾತಾಡ್ತಾ ಇದೆಯಾ? ನಿಮ್ಮ ಮಗನ ನೀನು ಇಲ್ಲಿ ಒಂದು ರೀತಿ ಅಪಹಾಸ್ಯ ಮಾಡ್ತಾ ಇದೆಯಾ ಅಂತ ಹೇಳಿದಾಗ ಬಿಜ್ಜಳ, ನಿನಗೆ ಅನಿಸಿದ್ರ ಹೇಳು, ಈಗಿಂದೀಗ ಅವನನ್ನು ಕಟ್ಟಿ ತಂದು ನಿನ್ನ ಕಾಲಾಗ ಚೆಲ್ತೀನಿ. ನೋಡು, ಮತ್ತೆ ಬಸವಣ್ಣನಿಗೆ ಹೇಳುವಂಥ ಮಾತು, ನಿನಗೆ ಅನಿಸಿದ್ರೆ ಹೇಳು, ಅವನನ್ನು ಈಗಿಂದೀಗ ಈಗಲೇ ಅವನನ್ನು ಕಟ್ಟಿ ತಂದು ನಿನ್ನ ಕಾಲತ್ರ ಚೆಲ್ತೀನಿ, ನಿನಗೆ ಕ್ಷಮೆ ಕೇಳು ಅಂತ ಹೇಳ್ತೀನಿ, ಅವನನ್ನು ಕರ್ಕೊಂಬರ್ತೀನಿ ನನ್ನ ಮಗನನ್ನು ಅಂತ ಹೇಳ್ತಾರೆ. ಅದಕ್ಕೆ ಬಸವಣ್ಣ ನೋಡಿ, ನಾ ರಾಜಕುಮಾರನ ಮಾತ್ರ ಯಾಕೆ ದೊರಲಿ, ಅನುಭಾವಗೋಷ್ಠಿನೂ ಕರೀಲಿಕ್ಕೆ ಹತ್ತದ, ಇನ್ನು ಮುಂದೆ ಅದಕ್ಕೆ ಅರ್ಪಿಸಿಕೊಳ್ಳೋಣ ಅಂತಿದ್ದೀನಿ. ಅದಕ್ಕೆ ಬಸವಣ್ಣ ಹೇಳುವಂಥದ್ದು ನೋಡಿ, ನೋಡಿ ಧನಿ, ನಾ ರಾಜಕುಮಾರನ್ನ ಅಂದರೆ ಬಿಜ್ಜಳನ ಮಗನನ್ನು, ಅವನನ್ನು ಮಾತ್ರ ಯಾಕೆ ನಾನು ದೂರಲಿ? ಅಷ್ಟೇ ಅಲ್ಲ, ಅನುಭವಗೋಷ್ಠಿನೋ, ಅನುಭವಗೋಷ್ಠಿ ಅಥವಾ ಅನುಭವ ಮಂಟಪ, ಎಲ್ಲ ಶಿವಶರಣರು ಬಂದು ಚರ್ಚೆ ಮಾಡುವಂಥ ಒಂದು ಸ್ಥಳ ಅನುಭವಗೋಷ್ಠಿ ಅಂದರೆ. ಅದು ಕೂಡ ನನ್ನ ಕರೀಲಿಕ್ಕೆ ಹತ್ತದ, ನಾನು ಅದು ಕೂಡ ಕರಿತಾ ಇದೆ, ಇನ್ನು ಮುಂದೆ ಅದಕ್ಕೆ ಅರ್ಪಿಸಿಕೊಳ್ಳೋಣ ಅಂತಿದ್ದೀನಿ. ಇಡೀ ನನ್ನ ಜೀವನವನ್ನು, ಈ ಭಂಡಾರಿ ಜೀವನವನ್ನು ನಾನು ತ್ಯಜಿಸಿ ಇನ್ನು ಮುಂದೆ ನಾನು ಅನುಭವ ಮಂಟಪದಲ್ಲಿ ಇರಬೇಕು ಅಂತ ಅಂದ್ಕೊಂಡಿದ್ದೀನಿ. ನಾನು ರಾಜಕುಮಾರನನ್ನು ಯಾಕೆ ದೂರಲಿ ಅಂತ ಹೇಳಿ ಹೇಳ್ತಾರೆ. ಅದಕ್ಕೆ ಬಿಜ್ಜಳ ನಿಂತು, ನನಗೆ ಸೇರೋದಿಲ್ಲ ಅಂದ್ರೆ ಇದು ರಾಜಕುಮಾರ, ಜನರು ನನ್ನ ಮಗನನ್ನು ಯುವರಾಜ ಅಂತ ಕರೆದ್ರ ರಾಣಿ ರಂಭಾವತಿಗೂ ತೃಪ್ತಿಯಾದೀತು, ನನಗೂ ನೆಮ್ಮದಿ ಆದೀತು. ಇದು ಇಡೀ ಆಸ್ಥಾನಕ್ಕೆ ಗೊತ್ತಿದ್ದ ಮಾತು. ನೋಡಿ, ಆವಾಗ ಅವನಿಗೆ ಕೋಪ ಬರ್ತದೆ ಬಿಜ್ಜಳ ರಾಜನಿಗೆ. ನಿಂತು, ನನಗೆ ಸೇರೋದಿಲ್ಲ ಅಂದ್ರೆ ಇದು, ನನಗೆ ಸೇರೋದಿಲ್ಲ ಅಂತ ಹೇಳಿದ್ರೆ ಇದು ರಾಜಕುಮಾರನ. ನೋಡಿ, ಬಸವಣ್ಣ ರಾಜಕುಮಾರ ಅಂತ ಇಲ್ಲಿ ಹೇಳ್ತಾನೆ. ಅದಕ್ಕಾಗಿ ರಾಜಕುಮಾರನ, ಅವನು ರಾಜಕುಮಾರ ಅಲ್ಲ, ಜನರು ನನ್ನ ಮಗನನ್ನು ಯುವರಾಜ ಅಂತ ಕರೆದ್ರ, ಜನರು ಎಲ್ಲ ಸೇರಿ ನನ್ನ ಮಗನನ್ನು ಯುವರಾಜ, ಯುವರಾಜ ಅಂದರೆ ರಾಜನ ಅನಂತರ ಉತ್ತರಾಧಿಕಾರಿಯಾಗಿ ಬರುವಂತಹ ರಾಜ. ಹಾಗಾಗಿ ಎಲ್ಲರೂ ಕೂಡ ಯುವರಾಜ ಅಂತ ಕರೆದರೆ ರಾಣಿ ರಂಭಾವತಿಗೂ ತೃಪ್ತಿಯಾದೀತು. ರಂಭಾವತಿ ಯಾರಪ್ಪ ಅಂತಂದರೆ ಈ ಬಿಜ್ಜಳನ ಹೆಂಡತಿ. ಆ ರಂಭಾವತಿಗೂ ಕೂಡ ತೃಪ್ತಿಯಾದೀತು, ನನಗೂ ಕೂಡ ನೆಮ್ಮದಿಯಾದೀತು, ನನಗೂ ಕೂಡ ಒಂದು ರೀತಿ ನೆಮ್ಮದಿ ಆಗತ್ತೆ, ನನ್ನ ಮಗ ಮುಂದಿನ ರಾಜ ಆಗ್ತಾನೆ ಅಂಥೇಳಿ. ಅದು ಬಿಟ್ಟು ನೀನು ರಾಜಕುಮಾರ ಅಂತ ಕರೀತಾ ಇದೀಯಾ, ಅವನನ್ನು ಯುವರಾಜ ಅಂತ ಕರೀಬೇಕು. ಇದು ಇಡೀ ಆಸ್ಥಾನಕ್ಕೆ ಗೊತ್ತಿರುವಂತಹ ಮಾತು, ಈ ಆಸ್ಥಾನಕ್ಕೆ, ಈ ರಾಜಸಭೆಗೆ ಗೊತ್ತಿರುವಂತಹ ಮಾತು. ಅದಕ್ಕೆ ಬಸವಣ್ಣ ನೋಡಿ ಏನು ಹೇಳ್ತಾನೆ, ಮಹಾರಾಜರು ರಾಜಕುಮಾರರಿಗೆ ಯುವರಾಜ ಪಟ್ಟ ಕಟ್ಟಿದ್ದು ನನಗಂತೂ ಗೊತ್ತಿದ್ದಿಲ್ಲ. ಒಂದು ರೀತಿ ವ್ಯಂಗ್ಯ ಮಾಡ್ತಾರೆ ಇಲ್ಲಿ. ಏನ್ರು ಮಹಾರಾಜರೇ, ಮಗನಿಗೆ ಆಗಲೇ ನೀವು ಯುವರಾಜ ಪಟ್ಟ ಕಟ್ಟಿಬಿಟ್ರಾ, ನನಗಂತೂ ಗೊತ್ತಿದ್ದಿಲ್ಲ ಅಂತ ಒಂದು ರೀತಿ ಅಪಹಾಸ್ಯ ಮಾಡ್ತಾರೆ. ಅದಾದಮೇಲೆ ನೋಡಿ ಬಿಜ್ಜಳ ಅದಕ್ಕೆ, ಕಟ್ಟಲ್ಲೋ ಮಹಾರಾಯ, ಕಟ್ಟಿಲ್ಲ, ಕಟ್ಟಿದರೆ ನನ್ನ ಉಳುಕಿ ತಳದಂಡ ಹುಡುಗರು ಕೇಳ್ಯಾರ, ನಾಳೆ ಹರ್ಕೊಂಡು ಬಿದ್ದಾರು ನನ್ನ ಮ್ಯಾಗ. ಆದ್ರೆ ರಾಜಧಾನಿಯಾಗ ಒಬ್ಬ ರಾಜಪುತ್ರ ಇದ್ದಾಗ ಅವನನ್ನು ಯುವರಾಜ ಅಂತ ಕರೆಯೋದು ಒಂದು ಪದ್ಧತಿ. ನೋಡು, ಹಂಗೂ ಹೇಳ್ತಾನೆ ನೋಡಿ, ನೀವು ಆಗಲೇ ರಾಜಪಟ್ಟವನ್ನು ಕಟ್ಟಿಬಿಟ್ರ, ಯುವರಾಜ ಪಟ್ಟವನ್ನು ಕಟ್ಟಿಬಿಟ್ರ ಅಂತ ಹೇಳಿದಾಗ, ಕಟ್ಟಲ್ಲೋ ಮಹಾರಾಯ, ಇನ್ನೂ ಕಟ್ಟಿಲ್ಲ, ಕಟ್ಟಿದರೆ ನನ್ನ ಉಳುಕಿ ತಲೆದಂಡ ಹುಡುಗರು ಕೇಳ್ಯಾರ, ನನ್ನನ್ನು ಉಳಿದವರು ಸುಮ್ಮನೆ ಬಿಡ್ತಾರ, ನನಗೆ ತಲೆದಂಡ ಹುಡುಗರು ಕೇಳ್ತಾರೆ, ನನಗೆ ದಂಡ ಕಟ್ಟಬೇಕು ಅಂತ ಹೇಳ್ತಾರೆ, ನಾಳೆ ಹರ್ಕೊಂಡು ಬಿದ್ದಾರ ನನ್ನ ಮಗ, ಎಲ್ಲರೂ ಬಂದು ನನ್ನ ಮೇಲೆ ಹರ್ಕೊಂಡು ಬೀಳ್ತಾರೆ ನನ್ನ ಮೇಲೆ. ಆದರೆ ರಾಜಧಾನಿಯಲ್ಲಿ ಒಬ್ಬನ ರಾಜಪುತ್ರ ಇದ್ದಾಗ, ಯಾರಾದರೂ ಒಬ್ಬನೇ ಒಬ್ಬ ರಾಜಪುತ್ರ, ಮೂರ್ನಾಲ್ಕು ಜನ ಇದ್ದರೆ ಯಾರಿಗೆ ಕಟ್ಟಬೇಕು ಯುವರಾಜ ಪಟ್ಟ ಅನ್ನೋದನ್ನು ನಾವಿಲ್ಲಿ ಯೋಚನೆ ಮಾಡ್ತಾರೆ. ಉದಾಹರಣೆಗೆ ದಶರಥ ಮಹಾರಾಜನಿಗೆ 4 ಜನ ಮಕ್ಕಳಿರ್ತಾರೆ, ರಾಮ, ಲಕ್ಷ್ಮಣ, ಭರತ, ಶತ್ರುಘ್ನ. ಅಲ್ಲಿ ಯಾರಿಗೆ ಪಟ್ಟ ಕಟ್ಟಬೇಕು ಅನ್ನೋದನ್ನು ಚರ್ಚೆ ಮಾಡ್ತಾರೆ. ಆದರೆ ಇಲ್ಲಿ ಬಿಜ್ಜಳನಿಗೆ ಒಬ್ಬನೇ ಒಬ್ಬ ಮಗ ಇರ್ತಾನೆ. ಹಾಗಾಗಿ ಒಬ್ಬನ ರಾಜಪುತ್ರ ಇದ್ದಾಗ ಅವನನ್ನು ಯುವರಾಜ ಅಂತ ಕರೆಯೋದು ಒಂದು ಪದ್ಧತಿ ಅಲ್ವೇ ಅಂಥೇಳಿ ಬಿಜ್ಜಳ ಮಹಾರಾಜ ಹೇಳ್ತಾನೆ. ಅದಕ್ಕೆ ಬಸವಣ್ಣ ನೋಡಿ, ಹೊಸ ಪದ್ಧತಿ ಇದ್ದೀತು ಮಹಾಸ್ವಾಮಿ, ನಾನಿನ್ನೂ ಕಲಿತಿಲ್ಲ, ಆದರೆ ಯುವರಾಜ ಆಗುವ ವ್ಯಕ್ತಿಗೆ ಕೆಲವು ಹೊಣೆಗಾರಿಕೆ ಇರ್ತಾವ. ಓಹೋ ಹೌದಾ, ನೀವು ಹೊಸ ಪದ್ಧತಿಯನ್ನು ಹೇಳ್ತಾ ಇದ್ದೀರೋ ಮಹಾಸ್ವಾಮಿ, ನಾನು ಅದನ್ನು ಕಲಿತಿಲ್ಲ, ಇನ್ನೂ ಕಲಿತಿಲ್ಲ ಅದನ್ನು. ಆದರೆ ಯುವರಾಜ ಆಗುವ ವ್ಯಕ್ತಿಗೆ, ಮುಂದಿನ ರಾಜ ಆಗಬೇಕಾದಂಥವನಿಗೆ ಕೆಲವೊಂದು ಹೊಣೆಗಾರಿಕೆ ಇರಬೇಕಾಗತ್ತೆ. ಆದರೆ ಆ ಹೊಣೆಗಾರಿಕೆ ನಿನ್ನ ಮಗನಲ್ಲಿ ಎಲ್ಲಿದೆ ಅಂಥೇಳಿ ಆತ ವಾದ ಮಾಡ್ತಾನೆ ಬಸವಣ್ಣ. ಬಿಜ್ಜಳ ಮಹಾರಾಜ ನೋಡಿ, ಮತ್ತೆ ಶುರು ಮಾಡ್ತಿ ಏನೀಗ, ಮತ್ತೆ ಶುರು ಮಾಡ್ದ, ಏನು ಮಾಡ್ತೀ ಈಗ? ಅದಕ್ಕೆ ಬಸವಣ್ಣ ನೋಡಿ, ಇಲ್ಲ, 15 ವರ್ಷದ ಹಿಂದೆ ನಾವು ಸಾಕಷ್ಟು ಚರ್ಚಾ ಮಾಡಿವಿ, ನಾವು 15 ವರ್ಷದ ಹಿಂದೆ ಭಾಳಷ್ಟು ಚರ್ಚೆ ಮಾಡಿದ್ದೀವಿ. ಆ ಪಲ್ಲ ಮತ್ತೆ ಹಾಡೋದಿಲ್ಲ. ಆ ಪಲ್ಲ ಅಂತಂದರೆ ಅದೇ ರೀತಿಯಾಗಿ ನಾವು ಮತ್ತೆ ಆ ಮಾತುಗಳನ್ನು ಮತ್ತೆ ಹಾಡೋದಿಲ್ಲ. ಆ ಪಲ್ಲ ಅಂದರೆ ಮಾತುಗಳಂಥೇಳಿ ಅದೇ ರೀತಿಯಂತಾಗಿ ನಾವು ಆ ಮಾತುಗಳನ್ನು ಮತ್ತೆ ನಾವು ಮಾತನಾಡೋದಿಲ್ಲ. ಆದ್ರೆ ರಾಜ್ಯಭಾರ ಒಂದು ಕಾಯಕ ನೋಡಿ, ರಾಜ್ಯಭಾರ ಅಥವಾ ಈ ರಾಜ್ಯದ ಕೆಲಸ ಮಾಡುವಂಥದ್ದು ಅದೊಂದು ದೊಡ್ಡ ಕಾಯಕ, ದೊಡ್ಡ ಕೆಲಸ ಅದು ಕಾಯಕ ಅಥವಾ ಕೆಲಸ. ಆ ಕೆಲಸ ಮಾಡುವಂಥದ್ದು ಅದು ಹುಟ್ಟ ಬರ್ತಕ್ಕಂಥ ಹಕ್ಕಲ್ಲ, ಅದು ಹುಟ್ಟಿನಿಂದ ಬರ್ತಕ್ಕಂಥ ಒಂದು ಹಕ್ಕಲ್ಲ, ಅದೊಂದು ಆಸ್ತಿನೂ ಕೂಡ ಅಲ್ಲ. ಅದನ್ನು ಮಾಡೋ ಅಧಿಕಾರ ಗಳಿಸ್ಕೋಬೇಕು. ರಾಜರ ಪುತ್ರರಾಗಿದ್ದಕ್ಕೆ ಮಾತ್ರ ಮತ್ತೆ ರಾಜರಾಗಬೇಕು ಅಂತೇನಿಲ್ಲ. ಇವರ ವಾದ ಏನಪ್ಪ ಇಲ್ಲಿ ಬಸವಣ್ಣವರ ವಾದ ಅಂತಂದರೆ, ಯಾರಾದರೂ ಅದನ್ನು ಅಧಿಕಾರ ಮಾಡುವಂಥ ಒಂದು ಲಕ್ಷಣ ಇರುವಂಥವ್ರಿಗೆ ನಾವು ಆ ರಾಜಪಟ್ಟವನ್ನು ಕಟ್ಟಬೇಕು. ನಿನ್ನ ಮಗ ಆದ್ದರಿಂದ ಅವನಿಗೆ ರಾಜಪಟ್ಟವನ್ನು ಕಟ್ಟುವಂತಹ ಒಂದು ಸನ್ನಿವೇಶ ಬರಬಾರ್ದು ಅಂತ ಹೇಳ್ತಾರೆ. ಆಮೇಲೆ ಅದನ್ನು ಶ್ರದ್ಧೆಯಿಂದ ಮಾಡಬೇಕು, ಒಂದು ಅಧಿಕಾರ ಗಳಿಸ್ಕೋಬೇಕು, ಮತ್ತು ಅದನ್ನು ಶ್ರದ್ಧೆಯಿಂದ ಮಾಡಬೇಕು ಅಂಥೇಳಿ ಬಸವಣ್ಣವರು ವಿಚಾರವನ್ನು ಆತನಿಗೆ ಪ್ರತಿಕ್ರಿಯೆ ಕೊಡ್ತಾನೆ. ಅದಕ್ಕೆ ಬಿಜ್ಜಳ ಬಸವಣ್ಣನ ಸಮಾಧಾನ ಮಾಡಲಿಕ್ಕೆಂಬಂತೆ ನಗುತ್ತಾ, ಇಲ್ಲಿ ಬಸವಣ್ಣನವರಿಗೆ ಕೋಪ ಬಂದಿದೆ ಅಂಥೇಳಿ ಬಿಜ್ಜಳ ಏನು ಮಾಡ್ತಾನೆ ಅಂದರೆ ಸಮಾಧಾನ ಮಾಡಲಿಕ್ಕಂತ ಹೇಳಿ ನಗ್ತಾರೆ. ನಾವು ಕೂಡ ಇದನ್ನು ಗಮನಿಸಿರ್ಬೋದು, ಯಾರಾದರೂ ಕೋಪ ಮಾಡಿಕೊಂಡಾಗ ತಕ್ಷಣ ಅವ್ರನ್ನ ಸಮಾಧಾನ ಮಾಡು ಅಂಥೇಳಿ ನಗುವನ್ನು ತನ್ನ ಮುಖದಲ್ಲಿ ಹಾಕ್ಕೊಳ್ತಾರೆ. ಹಾಗೆ ಬಿಜ್ಜಳ ಮಹಾರಾಜನು ಕೂಡ ಇಲ್ಲಿ ಬಸವಣ್ಣನವರನ್ನು ಸಮಾಧಾನ ಮಾಡಬೇಕು ಅಂಥೇಳಿ ನಗುತ್ತಾ ಈ ರೀತಿ ಪ್ರತಿಕ್ರಿಯೆಯನ್ನು ಕೊಡ್ತಾರೆ.
ಬಿಜ್ಜಳ: ಅಯ್ಯೋ, ನನಗದೆಲ್ಲ ಗೊತ್ತಿಲ್ಲ. ಮಂಚನ ಕ್ರಮಿತ 15-16 ವರ್ಷದ ಕೆಳಗಿನ ಮಾತು. ನಾನು ಆಗ ಚಾಲುಕ್ಯರ ಸಾಮಂತನಾಗಿರೋದೇ ಮನುಷ್ಯ ಜನ್ಮದ ಪರಮೋಚ್ಚ ತತ್ವ ಅಂತ ನಂಬಿ ಆ ಅರಗೊಟ್ಟಿ ಚಕ್ರವರ್ತಿಯ ಕೈ ಕೆಳಗೆ ದುಡಿತಿದ್ನಿ. ಆಗ ಬಸವಣ್ಣ ಮಂಗಳವಾಡಕ್ಕೆ ಬಂದ. ಇನ್ನೂ 20 ತುಂಬಿರಾಕಿಲ್ಲ. ಆದರೆ ಏನು ಮಾತು, ಏನು ಚಟುವಟಿಕೆ! ಆಗಲೇ ಅಂತಿದ್ದ, ರಾಜ್ಯಭಾರ ಅಂದ್ರೆ ಕಾಯಕ, ಅದಕ್ಕೆ ವಂಶ ಇದ್ರ ಸಾಲದು, ಯೋಗ್ಯತಾ ಬೇಕು ಅಂತ. ಬಸವಣ್ಣ, ಖರೇನ ನೀ ಅಂದು ಆ ಮಾತು ಆಡದೆ ಹೋಗಿದ್ರೆ ನಾ ಚಾಲುಕ್ಯರ ಕೈಯಾಗಿಂದ ಈ ಪಟ್ಟ ಕಸ್ಕೊಂತಿದ್ದಿಲ್ಲ, ಕಲ್ಯಾಣದ ಚಕ್ರವರ್ತಿ ಆಗ್ತಿದ್ದಿಲ್ಲ. ನೋಡಿ, ಅವನು ಹೇಳುವಂಥ ಮಾತು, ರಾಜ ಯಾವಾಗ ಬಸವಣ್ಣ ಕೋಪ ಮಾಡಿಕೊಂಡು ಹೇಳ್ತಾರೋ ಆವಾಗ, ಅಯ್ಯೋ ನನಗದೆಲ್ಲ ಗೊತ್ತಿಲ್ಲ. ಮಂಚನ ಕ್ರಮಿತ 15-16 ವರ್ಷದ ಮಂಚನ ಕ್ರಮಿತ ಹೇಳ್ತಾರೆ ನೋಡಿ, 15-16 ವರ್ಷದ ಕೆಳಗಿನ ಮಾತು ಹೇಳ್ತಾ ಇದ್ದೀನಿ ನೋಡು. ನಾನಾಗ ಚಾಲುಕ್ಯರ ಸಾಮಂತನಾಗಿದ್ದೆ. ಸಾಮಂತ ಅಂತಂದರೆ ಆ ರಾಜನ ಪ್ರತಿನಿಧಿಯಾಗಿ ಕೆಲಸ ಮಾಡುವಂತಹ ಒಬ್ಬ ಅರಸನಾಗಿರ್ತಾನೆ. ಆಗ ಚಾಲುಕ್ಯರ ಸಾಮಂತನಾಗಿರೋದೇ ಮನುಷ್ಯ ಜನ್ಮದ ಪರಮೋಚ್ಚ ತತ್ವ ಅಂತ ನಂಬಿಕೊಂಡಿದ್ದೆ. ನಾನೊಬ್ಬ ಸಾಮಂತ ರಾಜನಾಗಿದ್ದುಕೊಂಡಿರುವಂಥದ್ದೇ ನನ್ನ ಜನ್ಮದ ಪರಮೋಚ್ಚ ತತ್ವ ಅಂತ ನಂಬಿರುವಂಥ ನನಗೆ ಆ ಅರಗೊಟ್ಟಿ ಚಕ್ರವರ್ತಿಯ ಕೈ ಕೆಳಗೆ, ಚಾಲುಕ್ಯರ ಅರಸ ಅರಗೊಟ್ಟಿ ಚಕ್ರವರ್ತಿ ಏನಿದ್ದಾನೆ ಆತನ ಕೈಗೆಳಗೆ ನಾನು ದುಡಿತಾ ಇದ್ದೆ. ಆಗ ಆ ಸಂದರ್ಭದಲ್ಲಿ ಬಸವಣ್ಣ ಮಂಗಳವಾಡಕ್ಕೆ ಬರ್ತಾರೆ. ಈ ಹಿಂದೆ ಮನೆಯನ್ನು ಬಿಟ್ಟು ಬಸವಣ್ಣವರು ಮಂಗಳವಾಡಕ್ಕೆ ಬರ್ತಾರೆ. ಅವಾಗ ಇನ್ನೂ 20 ತುಂಬಿರಾಕಿಲ್ಲ, ಆತನಿಗೆ 20 ವರ್ಷ ಕೂಡ ಬಂದಿಲ್ಲ. ಆದರೆ ಏನು ಮಾತಾಡ್ತಾನೆ, ಸಣ್ಣ ವಯಸ್ಸಿನವನಾಗಿದ್ದರೂ ಕೂಡ ಎಂತಹ ಮಾತಾಡ್ತಾನೆ ಗೊತ್ತಾ ಮಂಚನ ಕ್ರಮಿತ ಅವರೇ ಅಂಥೇಳಿ ಆ ಮಂಚನ ಕ್ರಮಿತಾಗಿ ಹೇಳ್ತಾನೆ. ಏನು ಚಟುವಟಿಕೆ, ಅಬ್ಬಬ್ಬ, ಆಗಲೇ ಅಂತಿದ್ದ ರಾಜ್ಯಭಾರ ಅಂದ್ರೆ ಕಾಯಕ ಅಂಥೇಳಿ. ನೋಡಿ, ರಾಜನ ಕೆಲಸ ಅಂತ ರಾಜ್ಯಭಾರವನ್ನು ಮಾಡುವಂತಂದರೆ ಅದೊಂದು ದೊಡ್ಡ ಕಾಯಕ, ಪುಣ್ಯ ಕೆಲಸ ಅದು. ಅದಕ್ಕೆ ವಂಶ ಇದ್ರೆ ಸಾಲದು, ವಂಶ ಪರಂಪರಾಗತವಾಗಿ ಬಂದರೆ ಸಾಲದದು, ಯೋಗ್ಯತೆ ಬೇಕು. ಆ ರಾಜನಲ್ಲಿ ಒಂದು ಯೋಗ್ಯತೆಯ ಲಕ್ಷಣ ಇರಬೇಕಾಗತ್ತೆ ಅಂಥೇಳಿ ಬಸವಣ್ಣ ಹೇಳ್ತಾ ಇದ್ದ. ಬಸವಣ್ಣ, ಖರೇನ, ನಿಜಾನೇ, ನೀ ಅಂದು ಆ ಮಾತು ಆಡದೆ ಹೋಗಿದ್ರ, ನೀನೇನಾದರೂ ಆ ಮಾತು ಆವಾಗ ನೀನು ಹೇಳದೇ ಇದ್ದಿದ್ದರೆ ನಾ ಚಾಲುಕ್ಯರ ಕೈಯಾಗಿಂದ ಈ ಪಟ್ಟ ಕಸ್ಕೊಂತಿದ್ದಿಲ್ಲ. ಚಾಲುಕ್ಯರ ಕೈಯಿಂದ ನಾನು ಮತ್ತೆ ಈ ಒಂದು ಪಟ್ಟ ಪದವಿಯನ್ನು ನಾನು ಬಿಡಿಸ್ಕೊಳ್ಳೋಕ್ಕಾಗ್ತಾ ಇರಲಿಲ್ಲ. ನೀನು ಅವತ್ತು ಹೇಳಿದ್ದಕ್ಕೋಸ್ಕರನೇ ನಾನು ಒಬ್ಬ ರಾಜನಾಗಿ, ಸಾಮಂತ ರಾಜನಿಂದ ಮತ್ತೆ ಒಂದು ರಾಜನಾಗಿ ನಾನು ಈ ಕಲ್ಯಾಣದ ಚಕ್ರವರ್ತಿ ಆಗ್ತಿದ್ದಿಲ್ಲ. ಕಲ್ಯಾಣಕ್ಕೆ ಚಕ್ರವರ್ತಿ ರಾಜನಾಗಿ ನಾನು ಆಗ್ತಾ ಇರೋದಕ್ಕೆ ಸಾಧ್ಯ ಇಲ್ಲ ಅಂಥೇಳಿ ಬಸವಣ್ಣನವರಿಗೆ ಬಿಜ್ಜಳ ಹೇಳ್ತಾನೆ.
ಹೀಗೆ ಈ ಒಂದು ನಾಟಕ ಹಾಗೆ ಮುಂದುವರಿತದೆ ತಲೆದಂಡ ಅನ್ನೋ ನಾಟಕದಲ್ಲಿ. ಇಲ್ಲಿ ನಮಗೆ ಮೂರನೇ ದೃಶ್ಯ ಮಾತ್ರ ಇಲ್ಲಿ ನಮಗೆ ಕೊಟ್ಟಿರೋದನ್ನು ನಾವು ಗಮನಿಸ್ತೀವಿ. ಒಟ್ಟಾರೆಯಾಗಿ ಇಲ್ಲಿ ಯಾವ ಅಂಶಗಳನ್ನು ನಾವು ಗಮನಿಸಬೇಕು ಅಂತಂದರೆ, ಆ ರಾಜ ಹೇಗೆ ತನ್ನ ಸ್ವಾರ್ಥವನ್ನು ಇಲ್ಲಿ ಬಳಸ್ಕೊಳ್ತಾನೆ, ತನ್ನ ಮಗನಿಗೆ ಯುವರಾಜ ಪಟ್ಟವನ್ನು ಕಟ್ಟಬೇಕು ಅಂಥೇಳಿ ಏನೆಲ್ಲ ಉಪಾಯಗಳನ್ನು ಹಾಕ್ತಾನೆ, ಮತ್ತು ಮಂಚನ ಕ್ರಮಿತ ಆ ರಾಜನನ್ನು ಓಲೈಸ್ಕೊಳ್ಳುತ್ತಾ ಆತನಿಗೆ ಸಹಾಯ ಮಾತುಗಳನ್ನು ಮಾತಾಡುತ್ತಾ ತಾನು ಬದುಕುವಂತಹ ರೀತಿ ಅಷ್ಟೇ. ಹಾಗೆಯೇ ನಮ್ಮ ಬಸವಣ್ಣನವರು ನೇರವಾದ ಮಾತುಗಳು, ಬಿಜ್ಜಳ ರಾಜ ಆತ ರಾಜನಾದರೂ ಕೂಡ ಆತ ಮಾಡುವಂಥ ಅಧರ್ಮವನ್ನು ತನ್ನ ಮಾತುಗಳಲ್ಲಿ ವಿರುದ್ಧವಾಗಿ ವ್ಯಕ್ತಪಡಿಸ್ತಾನೆ. ನೀನು ಮಾಡ್ತಾರಂಥ ತಪ್ಪು ಅಂಥೇಳಿ ಧೈರ್ಯವಾಗಿ ಹೇಳ್ತಾನೆ. ಹೀಗೆ ಬಸವಣ್ಣನವರು ಒಬ್ಬ ಧೀಮಂತ ಅಧಿಕಾರಿಯಾಗಿ ಈ ಒಂದು ನಾಟಕದಲ್ಲಿ ನಮಗೆ ಕಾಣಿಸ್ತಾರೆ. ಕೊನೆಗೆ ಈ ತಲೆದಂಡ ಅಂತೇನಿದೆ, ಈ ಬಿಜ್ಜಳ ದೇವ ಸಾವನ್ನಪ್ತಾನೆ. ಆ ಒಂದು ದಂಡವನ್ನು ಕಟ್ಟಬೇಕಾಗತ್ತೆ ತಾನು ಮಾಡಿದಂಥ ಒಂದು ಅಧರ್ಮಕ್ಕಾಗಿ. ಈ ಒಂದು ಸಂಪೂರ್ಣ ವಿಷಯವನ್ನು ನಾವು ತಿಳ್ಕೊಳ್ಬೇಕು ಅಂತಂದರೆ ಗಿರೀಶ್ ಕಾರ್ನಾಡ್ರವರು ಬರೆದಿರುವಂತಹ ತಲೆದಂಡ ಎಂಬ ನಾಟಕವನ್ನು ನಾವು ಓದಿದರೆ ಸಂಪೂರ್ಣವಾಗಿ ನಮಗೆ ಈ ನಾಟಕ ಇನ್ನೂ ಬಹಳ ಅದ್ಭುತವಾಗಿ ಅರ್ಥ ಆಗತ್ತೆ. ನೋಡಿ, ಈ ತಲೆದಂಡ ಅನ್ನೋದು ಗಿರೀಶ್ ಕಾರ್ನಾಡರಿಗೆ ಬಹಳ ಹೆಸರನ್ನು ತಂದುಕೊಟ್ಟಿರುವಂತಹ ಒಂದು ನಾಟಕವಾಗಿ ನಾವು ಗಮನಿಸ್ಬೋದು. ಇದಿಷ್ಟು ಇವತ್ತಿನ ವಿಡಿಯೋ ಪಾಠ. ತಮಗೆಲ್ಲರಿಗೂ ಈ ವಿಡಿಯೋ ಅನುಕೂಲವಾಗಿದೆ ಮತ್ತು ಉಪಯೋಗವಾಗಿದೆ ಅಂತ ಭಾವಿಸ್ತೇನೆ. ಈ ಹಿಂದೆ ನಾನು 9ನೇ ತರಗತಿಯ ಚಕ್ರಗ್ರಹಣ ಎಂಬ ಪದ್ಯಭಾಗವನ್ನು ಯೂಟ್ಯೂಬ್ನಲ್ಲಿ ಹಾಕಿದ್ದೆ ನನ್ನ ಚಾನಲ್ನಲ್ಲಿ. ಅದನ್ನು ಬಹಳ ಜನ ನೋಡಿದ್ದೀರಾ ಹಾಗೂ ನನಗೆ ಪ್ರೋತ್ಸಾಹವನ್ನು ಕೂಡ ನೀಡಿದ್ದೀರಾ. ಇನ್ನಷ್ಟು ಏನಾದರೂ ಸಲಹೆ ಮತ್ತು ಸೂಚನೆಗಳಿದ್ದರೆ ಈ ವಿಡಿಯೋನಲ್ಲೂ ಕೂಡ ನೀವು ತಿಳಿಸ್ಬೋದು. ಇದನ್ನು ಕೂಡ ಹೆಚ್ಚು ಹೆಚ್ಚು ನೋಡಿ, ನಿಮ್ಮ ಸ್ನೇಹಿತರೊಂದಿಗೆ ಹಂಚಿಕೊಳ್ಳಿ ಹಾಗೂ ಲೈಕ್ ಮಾಡಿ ಮತ್ತು ಕಮೆಂಟನ್ನು ಮಾಡಿ ಅಂತ ಹೇಳ್ತಾ ಈ ಒಂದು ವಿಡಿಯೋವನ್ನು ಇಲ್ಲಿಗೆ ಮುಗಿಸ್ತಿದ್ದೀನಿ. ಎಲ್ಲರಿಗೂ ನಮಸ್ಕಾರ, ಧನ್ಯವಾದಗಳು, ಒಳ್ಳೆಯದಾಗಲಿ.